ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಮ್ಮ ಹತ್ರ ಅಪಾರವಾದ ಸಂಪತ್ತು, ಐಶ್ವರ್ಯ, ಆಸ್ತಿ ಇರ್ಬೋದು, ಅಪಾರ ಬಂಧು ವರ್ಗದವರು ಇರ್ಬೋದು. ಏನೇ ಇದ್ದರೂ ಸ್ನೇಹಿತರೆ, ಒಳ್ಳೆಯ ಸ್ನೇಹಿತರು ಸಿಕ್ಕಬೇಕು ಅಂದರೆ ನಮ್ಮ ಯಾವುದೋ ಜನ್ಮದ ಪುಣ್ಯ ಅಂತ ಕಾಣಿಸುತ್ತೆ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಇವತ್ತು ನಾನು ಹಳೆಯ ಸ್ನೇಹಿತರು ಒಂದುಗೂಡಿರುವಂಥ ಒಂದು ಸ್ಥಳವನ್ನು ನೋಡಿದೆ. ಅದು ಡಾಕ್ಟರ್ ಅಬ್ದುಲ್ ಶುಕೂರ್ಜಿರವರ ಮನೆಯಲ್ಲಿ. ಹೌದು ಸ್ನೇಹಿತರೆ, ಕೊಡಗಿನ ಒಂದು ಮಾಲೀಕ ವರ್ತಿ ಎನ್ನುವವರು ಹಾಗೂ ರೇಣುಗೌಡ ಅನ್ನುವರು ಮೈಸೂರು ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷರು. ಯಾವುದೋ ಒಂದು ಕಾರ್ಯದ ನಿಮಿತ್ತ ಅವರಿಬ್ಬರು ಹಾಗೂ ಅಬ್ದುಲ್ ಶುಕೂರ್ಜಿ ಗುರುಗಳು ಒಟ್ಟಿಗೆ ಒಂದು ಕಡೆ ಸೇರಿದಾಗ ಅಬ್ದುಲ್ ಶುಕೂರ್ಜಿರವರು ಆತ್ಮೀಯತೆಯಿಂದ ಆ ಹಳೆಯ ಒಂದು 15 ವರ್ಷದ ಹಿಂದಿನ ಸ್ನೇಹಿತರನ್ನು ತಮ್ಮ ಮನೆಗೆ ಬರಮಾಡಿಕೊಂಡು ಆತ್ಮೀಯವಾಗಿ ಆದರಿಸಿ ಉಪಹಾರದ ವ್ಯವಸ್ಥೆಯನ್ನು ಮಾಡಿ ಹಾಗೆ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ರು. ಎಂತಹ ಒಳ್ಳೆಯ ಸಂದರ್ಭ ಅಂದರೆ, ಹಳೆಯ ತಮ್ಮ ನೆನಪುಗಳನ್ನು ಅವರೆಲ್ಲ ಮೆಲುಕು ಹಾಕ್ಕೊಳ್ತಾ ಇದ್ರು ಅಂತಂದರೆ ಇದೆಂತಹ ಒಳ್ಳೆಯ ಸಂದರ್ಭ ಅಲ್ವ ಸ್ನೇಹಿತರೆ. ಆ ಒಂದು ಅವರಿಬ್ಬರು ಒಟ್ಟುಗೂಡಿದಂತಹ ಒಂದು ಸಮಯಕ್ಕೆ ನಾನು ಅಲ್ಲಿಗೆ ಹೋಗಿದ್ದೆ. ಆ ಒಂದು ಸನ್ಮಾನದ ದೃಶ್ಯಗಳನ್ನು ನಾನು ಚಿತ್ರೀಕರಣವನ್ನು ಮಾಡಿದ್ದೇನೆ. ಗೌರವಯುತವಾಗಿ ಅವರ ಸಂಭಾಷಣೆಯನ್ನು ಚಿತ್ರೀಕರಣ ಮಾಡಿದ್ದೇನೆ. ನಿಮಗೋಸ್ಕರವಾಗಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ತಮ್ಮನ್ನು ಡಾಕ್ಟರ್ ಅಬ್ದುಲ್ ಶುಕುರ್ಜಿರವರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಳೆಯ ಸ್ನೇಹಿತರ ಒಂದು ಭೇಟಿಯನ್ನು ತಮಗೆ ತೋರಿಸ್ತಾ ಇದ್ದೀನಿ.
ಇವತ್ತಿನ ದಿನ ನಾವು ಮಡಿಕೇರಿಲಿ ಒಂದು ಕಾವೇರಿ ಹೋರಾಟಕ್ಕೆ ಹೋಗಿದ್ವಿ. ಆಗ ನಮ್ಮ ಜಿಲ್ಲಾಧ್ಯಕ್ಷರಾದ ರೇಣುಗೌಡರವರು ಹೇಳಿದೆ ನಾನು ಗುರುಗಳ ಬಗ್ಗೆ. ಅವ್ರು ಹೇಳಿದ್ರು, ಆ ಗುರುಗಳನ್ನ ನಾನು ನೋಡಲೇಬೇಕು, ನಡೀರಿ ಸರ್ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಏಕೆ ಅಂತಂದ್ರೆ ಅವ್ರ ಬಗ್ಗೆ ಹೇಳಿದೆ ನಾನು. ಇವತ್ತು ಬಡ ಹೆಣ್ಮಕ್ಳಿಗೆ ಇವತ್ತು ಭಾಳಷ್ಟು ಒಂದು ಸಹಾಯ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದರೆ ಗುರೂಜಿ ಅವರು. ಗುರೂಜಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಪದಗಳೇ ಸಾಲ್ತಾ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ನಾನು ಇವ್ರಿಗೆ 10 ವರ್ಷದಿಂದ ಅವ್ರು ಹೇಳಿದ ಹಾಗೆ ನಾನು ರೈತರ ಸಂಘಕ್ಕೆ ಕರೆದಾಗ, ಹೋಗಿ ಮಾಲೀಕವರೇ, ಏನು ರೈತರ ಸಂಘಕ್ಕೆ ಸೇರಿಕೊಂಡೇ ಸಮಾಜ ಸೇವೆ ಮಾಡಬೇಕಾ, ಬೇಡ, ನಾನು ಹೀಗೆ ನಾನು ಜನಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ರು. ಇಲ್ಲ ಗುರುಗಳೇ, ನೀವು ಭಾಳ ನೊಂದಿ ಬೆಂದಿ ಈ ಮಟ್ಟಕ್ಕೆ ಬಂದಿರೋರು ನೀವು ಯಾಕೆ ಅಂತ ಹೇಳಿದ್ರೆ ಇವತ್ತು ತೋಟ ತುಟಿಕೆಗಳನ್ನ ಮಾಡಿಕೊಂಡು ಮೇಲೆ ಬಂದಿದ್ದೀರಿ. ನೀವು ನಿಜವಾಗ್ಲೂ ಬಂದು ಇಲ್ಲಿ ಇನ್ನೂ ಹೆಚ್ಚಿಗೆ ರೈತರಿಗೆ ಸಹಾಯ ಮಾಡಿ, ಬಡವ್ರ ಬಗ್ಗೆ ಸಹಾಯ ಮಾಡ್ತಾಯಿದ್ದೀರಿ, ಇಲ್ಲ ಅಂತ ನಾನು ಹೇಳೋದಿಲ್ಲ. ರೈತರಿಗೂ ಕೂಡ ನಿಮ್ಮಂಥ ವ್ಯಕ್ತಿಗಳು ಬಂದರೆ ತುಂಬ ಸಹಾಯ ಆಗುತ್ತೆ. ಯಾಕೆಂತಂದರೆ ನೀವು ಬರೀ ಇಲ್ಲಿ ತಾಲೂಕು ಮಟ್ಟದಲ್ಲಿ ಮಾಡ್ತಾಯಿದ್ದೀರಿ, ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಲ್ಲಿ ನೀವು ಸಹಾಯ ಮಾಡುವಂಥ ಒಂದು ಸಂದರ್ಭ ಒದಗಿ ಬಂದಿದೆ, ಬನ್ನಿ ದಯವಿಟ್ಟು ಅಂತ ಕರೆದೆ. ಆದರೆ ಸಂತೋಷದಿಂದ ಅವರು ಪಾಪ 10 ವರ್ಷದ ಹಿಂದೆ ಒಪ್ಕೊಬಂದು ಇವತ್ತು ಇಡೀ ಕರ್ನಾಟಕದಲ್ಲೇ ಮನೆ ಮಗನಾಗಿ ಒಳ್ಳೆ ಒಂದು ಸಮಾಜ ಸೇವೆಯನ್ನು ಮಾಡಿಕೊಂಡು, ಏಕೆ ಅಂತಂದರೆ ಅವರು ಇವತ್ತು ನಾನು ಕಣ್ಮಟ್ಟಿಗೆ, ಬೇರೆ ಯಾವ ಕಣ್ಮಟ್ಟಿಗೂ ನನಗೆ ಗೊತ್ತಿಲ್ಲ, ಇವತ್ತು ಒಂದು 100 ರೂಪಾಯಿ ಸಂಪಾದನೆ ಮಾಡಿದ್ರು ಕೂಡ 75 ರೂಪಾಯಿ ಬಡವರ ಒಂದು ಸಹಾಯಕ್ಕೆ ಕೊಡುವಂಥ ಮಹಾನ್ ವ್ಯಕ್ತಿ. ಈ ವ್ಯಕ್ತಿ ನಾನು ಹೇಳ್ಕೊಬಂದೆ ಮೇಡಮ್ ಅವ್ರಿಗೆ ಕಾರಲ್ಲಿ, ಮೇಡಮ್ ಆ ಮನುಷ್ಯನಿಗೆ ದೇವರು ಅದಕ್ಕೆ ಚೆನ್ನಾಗಿಟ್ಟಿರೋದು. ಯಾಕೆ ಅಂತ ಹೇಳಿದ್ರೆ ಅವರ ಸಂಪಾದನೆಯಲ್ಲಿ 75 ಭಾಗ ಬಡವರಿಗೆ, ಬಡವರ ಒಂದು ಆಶೀರ್ವಾದ ತಗೋತಾ ಇದ್ದಾರೆ. ಏಕೆಂದರೆ ನಾನು ಇವರಿಗೆ ಡಾಕ್ಟ್ರೇಟ್ ಸಿಕ್ಕುವಾಗ ನಾನು ಬೆಂಗಳೂರಿಂದ ಬರ್ತಾ ಇರುವಾಗ ನಾನು, ನಮ್ಮ ಆಸೀಮು ಮತ್ತು ಇಮ್ರಾನು, ಗುರೂಜಿ ಎಲ್ಲ ಬರ್ತಾ ಇದ್ದು ಕಾರಲ್ಲಿ. ಹುಲಿದುರ್ಗದಲ್ಲಿ ಇವರು ಸಹಾಯ ಮಾಡಿದಂಥ ಹೆಣ್ಮಕ್ಳು ಪಾಪ ಕಣ್ಣೀರು ಬಿಟ್ಕೊಂಡು ನಮ್ಮ ಗುರೂಜಿಗೆ ಇವತ್ತು ಈ ಮಟ್ಟಕ್ಕೆ ಪ್ರಶಸ್ತಿ ಸಿಕ್ಕದಲ್ಲ, ಡಾಕ್ಟ್ರೇಟ್ ಸಿಕ್ಕದಲ್ಲ ಅಂತೇಳಿ ಕಾಯ್ತಾಯಿದ್ರು. ಸುಮಾರು ಒಂದು 200-300 ಜನ ರೈತರ ಸಂಘದವರು, ಆಮೇಲೆ ಹೆಣ್ಮಕ್ಳು ಎಲ್ಲವ ಕಾಯ್ತಾ ನಿಂತಿದ್ರು. ನನಗೆ ಕಂಡು ಭಾಳ ಖುಷಿ ಆಯ್ತು ನನಗೆ. ಯಾಕಪ್ಪ ಅಂತ ಹೇಳಿದ್ರೆ ಆ ಇಡೀ ರಾಜ್ಯದಲ್ಲೂ ಕೂಡ ಇವ್ರ ಹೆಸರು ಮಾಡಿದಾರಲ್ಲ, ಇಂಥ ಮಹಾನ್ ವ್ಯಕ್ತಿ ಜೊತೆ ನಾವಿರೋದು ನಮ್ಮೆಲ್ಲರ ಭಾಗ್ಯವೇ ಸರಿ ಅಂತೇಳಿ ನನಗೆ ಭಾಳ ಸಂತೋಷ ಆಯಿತು. ಜೊತೆಗೆ ಇಲ್ಲಿ ಅನೇಕ ಯಾರಾದರೂ ಇನ್ವಿಟೇಷನ್ ತಂದ್ಬಿಟ್ಟು ಆಫೀಸಲ್ಲಿ ನಾನು ಕಂಡಂಗೆನೆ ನನ್ನ ಮಗಳ ಮದುವೆ, ನಾನು ಬಡವರು, ಈ ರೀತಿ ನಾನು ತೊಂದರೆಲಿದ್ದೀನಿ ಅಂದ್ರೆ ಸಾಕು, ಕೈಲಾದಷ್ಟು ಸಹಾಯ ಒಬ್ಬ ರಾಜಕಾರಣಿನೂ ಮಾಡೋದಿಲ್ಲ. ನಾನು ಮೊದಲು ಕೇಳಿದ್ದೆ, ಸಾರಾ ಮಹೇಶ್ ಅವರು ಇನ್ವಿಟೇಷನ್ ತಂದರೆ 5,000 ಕೊಡ್ತಾರೆ, 10,000 ಕೊಡ್ತಾರೆ ಅಂತ ಕೇಳ್ತಾ ಇದ್ದೆ. ಅಂದರೆ ನನ್ನ ಕಣ್ಣಲ್ಲಿ ನಮ್ಮ ಗುರುಗಳನ್ನ ನಾನು ಪ್ರತ್ಯಕ್ಷವಾಗಿ ನೋಡಿರುವಂಥ ಒಂದು ಪ್ರಸಂಗ ಈಗ ನನ್ನ ಕಣ್ಣಂಚಲ್ಲಿ ಬರ್ತಾ ಇದೆ. ಆದ್ದರಿಂದ ಇಂಥ ಮಹಾನ್ ವ್ಯಕ್ತಿ ಜೊತೆ ನಾವೆಲ್ಲವ ಅವ್ರು ಹೇಳ್ತಾರೆ ಮಾಲೀಕ್ ಸರಿಂದ ಬೆಳೆದೆ, ಮಾಲೀಕ್ ಸರಿಂದ ಬೆಳೆದೆ ಅಂತ ಹೇಳ್ಬಿಟ್ಟು ತಪ್ಪದು. ಯಾಕಪ್ಪ ಅಂತ ಹೇಳಿದ್ರೆ ನೀವು ನಮ್ಮ ಜೊತೆ ಇರೋದೇ ನಮ್ಮ ಒಂದು ಭಾಗ್ಯ. ಆದ್ದರಿಂದ ನಿಮಗೆ ಇನ್ನೂ ದೇವರು ಆಯುರಾರೋಗ್ಯ, ಭಾಗ್ಯ, ಯಶಸ್ಸು, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ, ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ಹುಲಿದುರ್ಗದಲ್ಲಿ ಹೇಳ್ತಾ ಇದ್ರು ಒಬ್ಬರು, ಅವ್ರಿಗೆ ಒಂದು 10 ಬೋರ್ ತೆಗೆದು ನೀರು ಬಂದಿತ್ತಿಲ್ವಂತೆ. ಮೇಡಮ್ ನಾನು ಹೇಳ್ಕೊಬಂದೆ ಅಲ್ವಾ ನಿಮಗೆ, 10 ಬೋರ್ ತೆಗೆದು ನೀರು ಬಂದಿರ್ಲಿಲ್ವಂತೆ. ಆಗ ಎಲ್ಲ ಭಾಳ ಪಶ್ಚಾತ್ತಾಪದಲ್ಲಿದ್ರಂತೆ. ಗುರುಗಳ ಹತ್ರ ಹೋದ್ರಂತೆ, ನೋಡ್ರಿ 10 ಗುರುಜಿ ಹಿಂಗೆ 10 ಬೋರ್ ತೆಗೆದು ನಮಗೆ ನೀರು ಬಂದಿಲ್ಲ, ಭಾಳ ಕಷ್ಟದಲ್ಲಿದ್ದೀವಿ ಗುರುಗಳೇ, ಹೆಚ್ಚು ಕಮ್ಮಿ ಒಂದು 7-8 ಲಕ್ಷ ರೂಪಾಯಿ ದುಡ್ಡು ಕಳ್ಕೊಬಿಟ್ಟಿದ್ದೀವಿ ಅಂತ ಹೇಳಿದ್ರಂತೆ. ಆವಾಗ ಗುರುಜಿ ಹೇಳಿದ್ರಂತೆ, ನಡೀರಪ್ಪ ಬರ್ತೀನಿ ಅಂತ ಹೇಳಿದ್ರಂತೆ. ಗಣೀರಪ್ಪ ಬರ್ತೀನಿ ಅಂತ ಹೇಳಿದಾಗ ಜಮೀನ್ ಹತ್ರ ಹೋಗ್ಬಿಟ್ಟು ಏನೂ ಇಲ್ಲ, ಸುಮ್ಮನೆ ನೋಡಪ್ಪ ಈ ಜಾಗದಲ್ಲಿ ಬೋರ್ ತೆಗಿಯಪ್ಪ ನೀನು ಅಂದ್ಬಿಟ್ಟು ನಾನು ಊಟ ಮಾಡ್ಕೊ ಬರ್ತೀನಿ ಅಂತ ಹೋದ್ರಂತೆ. ಹೋದ ಒಂದು ಅರ್ಧ ಗಂಟೆಲೇ ಒಂದು 3 ಇಂಚು ನೀರು ದಬ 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 ಅಂತ ಬತ್ತಂತೆ. ಯಾಕೆಂದ್ರೆ 10 ಬೋರ್ ತೆಗೆದು ನೀರು ಬರ್ದಿರೋಂಥ ಒಂದು ಪ್ರಸಂಗದಲ್ಲಿ ಒಂದು ಗುರ್ತು ಮಾಡಿರುವಂಥ ಜಾಗದಲ್ಲಿ, ಗುರುಗಳು ಹೇಳಿದಂಥ ಜಾಗದಲ್ಲಿ ಯಾವುದೋ ಒಂದು ಕಡ್ಡಿ ತಗೊಂಡೋಗಿಲ್ಲ, ಒಂದು ತೆಂಗಿನಕಾಯಿ ತಗೊಂಡೋಗಿಲ್ಲ, ಏನೂ ಇಲ್ಲ, ಬರೀ ಕಾಲಲ್ಲಿ ಹಿಂಗೆ ತೋರಿಸ್ಬಿಟ್ಟು ಬಂದಿದ್ದು, ಇಂಥ ಜಾಗದಲ್ಲಿ ತೆಗೀರಿ ಅಂತ ಹೇಳ್ಬಿಟ್ಟು 3 ಇಂಚು ನೀರು ಬತ್ತಂತೆ. ಆಮೇಲೆ ತೆಗಿತಾ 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 4 ಇಂಚು 5 ಇಂಚು ಹಿಂಗೆ ಬರೋಕ್ಕೆ ಶುರು ಆಯ್ತಂತೆ. ಆಗ ಅವರೆಲ್ಲ ಮನೆ ಮಂದಿ ಎಲ್ಲ ಬಂದು ಇವರಿಗೆ ಒಂದು ದೇವ್ರ ಸ್ವರೂಪದಲ್ಲಿ ಕಂಡು ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಹೋಗಿದ್ದಾರೆ. ಇನ್ನು ಅನೇಕ, ನಾವು ಹೇಳಕ್ಕೆ ಈಗ ಸಮಯ ಇಲ್ಲ, ಅನೇಕ ಸೇವೆಗಳು. ಯಾಕೆ ಅಂತ ಹೇಳಿದ್ರೆ ಇವತ್ತು ಯಾರಾದರೂ ಬಡ ಹೆಣ್ಮಕ್ಳಿಗೆ ಯಾರು ಮಾಡ್ತಾರೆ ಸರ್? ಇವತ್ತು ಕೋಟಿಗಟ್ಟಲೆ ಇದ್ದವನು ಮಾಡೋದಿಲ್ಲ. ಇವತ್ತು ಕೋಟಿಗಟ್ಟಲೆ ಕೊಳಿತಾ ಕೂತದೆ, ಅವನು ಇವತ್ತು ಬಡವರು ಸಹಾಯ ಮಾಡಕ್ಕೆ ಮುಂದೆ ಬರೋದಿಲ್ಲ. ಯಾಕೆಂದರೆ ಇವರು ಒಂದು ಏನು ಹೇಳ್ತಾರೆ, ಯಾವುದೋ ಮೀಟಿಂಗ್ ಹೇಳ್ತಾರೆ, ಒಂದು 10-20 ಜನ ಹೆಣ್ಮಕ್ಳನ್ನ ಸೇರಿಸ್ಬಿಟ್ಟು ನಾನು ಟೀಚರ್ನ ಕೊಡ್ತೀನಿ, ಹುಡುಗ ಮಕ್ಕಳನ್ನ ಟೈಲರಿಂಗ್ ಕಲಿಸ್ಲಿಕ್ಕೆ, ಅವ್ರಿಗೆ ಸಾಧ್ಯವಾದರೆ ನಾನು ಸರ್ಕಾರದಿಂದ ಅವ್ರಿಗೆ ಮಿಷಿನ್ಗಳನ್ನ ಕೊಡೋ ವ್ಯವಸ್ಥೆ ಮಾಡ್ತೀನಿ, ಇಲ್ಲ ಆಗಲಿಲ್ಲ ಅಲ್ಲಿ ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ಕೈಯಿಂದ ಕೊಡೋದಾಗಲಿ ನಾನು ಸಹಾಯ ಮಾಡ್ತೀನಿ ಅಂತಾರೆ. ಯಾರು ಸರ್ ಕೋಟಿ ಮಡಗಿರೋನು ಕೂಡ ಆ ರೀತಿ ಮಾತಾಡೋದಿಲ್ಲ. ಆದ್ದರಿಂದ ಅವ್ರಿಗೆ ದೇವರು ಇನ್ನಷ್ಟು ಒಂದು ಶಕ್ತಿ ಕೊಡಲಿ, ಈಗ ಅವರ ಮಕ್ಕಳು ಮರಿಗೆ ಬರಲಿ, ಶಕ್ತಿ ಕೊಟ್ಟು ಕಾಪಾಡಲಿ ದೇವರು ಅಂಥೇಳಿ ಆಶಿಸ್ತಾ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸಿ, ಹಾಗೆ ನಮ್ಗೆ ಇವತ್ತು ನಾನು ಮನೆಗೆ ಬಂದೆ, ಅವರ ಒಂದು ಆಶೀರ್ವಾದ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಮೇಡಮ್ ಜಿ ಹೇಳಿದೆ ಮೇಡಮ್ ಜಿಗೆ ನಮ್ಮ ಗುರುಗಳಿದ್ದಾರೆ ಅಂತೇಳಿ. ನಡೀರಿ ಸರ್, ನಾನು ನೋಡಬೇಕು ಪ್ರತ್ಯಕ್ಷವಾಗಿ ಅವ್ರಿಗೆ, ಯಾಕೆಂದ್ರೆ ಅವ್ರ ಬಗ್ಗೆ ಹೇಳ್ದಾಗಲೇ ಮೇಡಮ್ಗೆ ಒಂಥರ ಮೈ ಹುಮ್ಮಸ್ ಬಂದ್ಬಿಡ್ತು. ಯಾಕೆ ನೋಡ್ಬೇಕು ಸರ್, ಕಣ್ಣಲ್ಲಿ ನೋಡಿ ಅಂತವ್ರಿಗೆ ನೋಡಬೇಕು ಅಂದಿದ್ದಕ್ಕೆ ನಮಗೊಂದು ಸನ್ಮಾನ ಮಾಡಿ ಪಾಪ ಅವರು ನಮಗೆ ಕೃತಜ್ಞತೆ ಹೇಳಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದು ಸಹ ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
ಮೊದಲಿಗೆ ಗುರೂಜಿಯವರಿಗೂ ಮತ್ತು ಮಾಲಿಕ್ ಸರ್ ಅವರಿಗೂ ವಂದನೆಯನ್ನು ಹೇಳ್ತಾ ಇದ್ದೇನೆ. ನಿಜವಾಗಿ ಹೇಳ್ಬೇಕಂದ್ರೆ ಈ ಸಂಘಟನೆ ಬಗ್ಗೆ ನಾನು ಇನ್ನೂ ಹೆಜ್ಜೆ ಇಡ್ತಿರೋಳು ಅಷ್ಟೇ, ನನಗೆ ಅದರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಮಾಲಿಕ್ ಸರಿಂದ ನಾನು ಇವತ್ತು ಈ ಮಟ್ಟಿಗೆ ನಾನು ಬಂದಿದ್ದೀನಿ. ಅವರು ಗುರೂಜಿ ಬಗ್ಗೆ ಹೇಳುವಾಗ ನನಗೆ ಮಾತಲ್ಲಿ ಮಾತ್ರ ಗೊತ್ತಿತ್ತು, ಅಷ್ಟು ಬಿಟ್ಟರೆ ನಾನು ಕಣ್ಣಾರೆ ಕಾಣಲಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಅವ್ರನ್ನ ನೋಡಲೇಬೇಕು ಅಂತೇಳಿ ಇಲ್ಲಿ ಬಂದಿದ್ದೀನಿ. ನೋಡಿ ತುಂಬ ಖುಷಿಯಾಯಿತು. ಅದಕ್ಕೆ ಅವರಿಬ್ಬರಿಗೂ ಧನ್ಯವಾದ ತಲುಪಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಕುಶಾಲನಗರದಿಂದ ನನಗೆ ಆಗತ್ತದ ಒಂದು ಗುರುಗಳು ಏನೋ ಒಂದು ತಮ್ಮನೋ ಒಂದು ಅಣ್ಣನೋ ನಮ್ಮ ಹುಣಸೂರಲ್ಲಿ ಇದ್ದಾರಂತ ಇವತ್ತು ನಮ್ಮ ಮಾಲೀಕ್ ಸಾರು ಹುಣಸೂರು ಬಂದಾಗೆಲ್ಲ ನನಗೆ ಹುಡಿಕೊಂಡು ಮಾತಾಡೋಕ್ಕೆ ಬಂದೇ ಬರ್ತಾರೆ. ಬಂದ್ಬಿಟ್ಟು ನನ್ನ ಜೊತೆ ಮಾತಾಡ್ಕೊಂಡು ಹೋಗೋಂಥ ವ್ಯಕ್ತಿ. ಏನಾದ್ರು ಏನು ಹೇಳ್ತೀನಿ ಅಂದರೆ, ಇವತ್ತು ಈ ರೈತರ ಸಂಘಟನೆಗೆ ನಾನು ಬರೋ ಟೈಮಲ್ಲಿ ನನಗೆ ರೈತರ ಸಂಘಟನೆ ಅನ್ನೋದೇ ಗೊತ್ತಿತ್ತಿಲ್ಲ. ನಾನು ಬಂದಿದ್ದು ಏನಂತ ಅಂದರೆ, ಮಾಲೀಕ್ ಸರ್ ಬಂದು ಇಷ್ಟೇ ಹೇಳಿದ್ದು, ನೀವು ಇಷ್ಟೊಂದು ಮಾಡ್ತಾ ಇದ್ದೀರಾ, ನಮ್ಮ ಸಂಘಟನೆ ಇರಿ ಅಂತ ತೋರಿಸ್ಕೊಟ್ಟಿದ್ದು, ರೈತರ ಸಂಘಟನೆ ತೋರಿಸ್ಕೊಟ್ಟಿದ್ದು. ಇವತ್ತು ನಾನು ಇಡೀ ಕರ್ನಾಟಕದಲ್ಲಿ ರೈತರ ಸಂಘದಲ್ಲಿ ನಾನು ಇಷ್ಟು ಬೆಳೆದಿದ್ದೀನಿ, ಇಷ್ಟು ಬಂದಿದ್ದೀನಿ, ಒಂದು ಡಾಕ್ಟರೇಟ್ ಅವಾರ್ಡ್ ತೊಗೊಂಡಿದ್ದೀನಿ. ಎಲ್ಲರೂ ನನಗೆ ಗುರ್ತಿಸ್ಕೊಂಡವ್ರಂದ್ರೆ ಅದಕ್ಕೆ ಕಾರಣ ನಮ್ಮ ಮಾಲೀಕ್ ಸಾರ್.
ಅದಕ್ಕೆ ದೇವರು ಮಾಲೀಕ್ ಸರ್ಗೆ ಆಯುಸ್ಸು ಆರೋಗ್ಯ ಕೊಳ್ಳಿ, ಅವ್ರ ಮನೆಯಲ್ಲಿ ನೆಮ್ಮದಿಯಾಗಿ ಇದ್ದು ಜೀವನ ಮಾಡಿಕೊಂಡು ಹೆಂಡತಿ ಮಕ್ಕಳಿಗೆಲ್ಲ ನೆಮ್ಮದಿ ಕೊಳ್ಳಿ, ಇನ್ನೂ ಆಯುಸ್ಸು ಆರೋಗ್ಯ ಕೊಳ್ಳಿ. ಎಲ್ಲರೂ ಎಲ್ಲಿ ಹೆಜ್ಜೆ ಇಟ್ರು ಮಾಲೀಕ್ ಸಾರು ಜಯವಾಗಲಿ. ಇನ್ನು ಎಲ್ಲಿ ಹೋದ್ರೂ ಒಳ್ಳೆ ಸಂಘಟನೆ ಬೆಳೆಸಲಿ. ಮೊದಲನಾಗೆ ಇವ್ರಿಗೆ ದೇವ್ರು ಜಾಸ್ತಿ ಆಯುಸ್ಸು ಆರೋಗ್ಯ ಕೊಳ್ಳಿ, ತಿರ್ಗಾಡೋಕ್ಕೆ ಶಕ್ತಿ ಕೊಳ್ಳಿ ಅಂತ ನಾನು ಬೇಡ್ಕೋತೀನಿ. ಇವತ್ತು ಈ ಮಟ್ಟಿಗೆ ಬಂದಿದ್ದೀನಿ ಅಂತಂದರೆ ನಮ್ಮ ಮಾಲೀಕ್ ಸಾರೇ ಕಾರಣ ನನಗೆ. ಯಾಕೆಂದರೆ ಎದೆ ತಟ್ಕೊಂಡು ನಾನು ಹೇಳ್ತೀನಿ, ಇವತ್ತು ಮಾಲೀಕ್ ಸಾರೇ ನನಗೆ ಕಾರಣ ಆಗಿರೋದು. ಇವರೇ ನನಗೆಲ್ಲ ಕಲ್ಸ್ಕೊಟ್ಟಿರೋದು. ಒಂದು ಸ್ಪೀಚ್ ಮಾಡೋಕ್ಕೂ ನನಗೆ ಬರ್ತಿತ್ತಿಲ್ಲ, ಒಂದು ಸ್ಪೀಚ್ಗೆ ಮುಂದೆ ಬಿಟ್ಟಿದ್ದು ಮಹಾನ್ ವ್ಯಕ್ತಿ ಅಂದ್ರೂ ಇವರೇ.
ಕರ್ನಾಟಕ ರಾಜ್ಯ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ಜಿಲ್ಲಾಧ್ಯಕ್ಷರಾದ ಜೊತೆಗೆ
ಮಾತಾಡಿ ಗುರುಗಳೇ, ನೀವು ಯಾಕೆ ಹೆದರ್ತೀರ ಅಂತ ಮುಂದೆ ಬಿಡ್ತಾ ಇದ್ದು ಸ್ಪೀಚ್ ಮಾಡೋಕ್ಕೆ ನನ್ನ ಪ್ರತಿಯೊಂದು ಜಾಗನೂ ಮಾಲೀಕ್ ಸಾರನ್ನೇ.
ಎಡಿಟ್ ಕರೋ.
ಮತ್ತು ನಮ್ಮ ರೈತರ ಸಂಘದಿಂದ ಘೋಷಣೆಯನ್ನು ಮಾಡಿಬಿಟ್ಟಿದ್ರು, MLA ಎಲೆಕ್ಷನ್ಗೆ ಈ ಸತಿ ನಿಲ್ತಾರಂತ ಇದೇ ಮಾಲೀಕ್ ಸಾರು ಘೋಷಣೆ ಮಾಡಿದರು.
ಕರ್ನಾಟಕ ಮೈಸೂರು
ಕೆಲವ್ರ ಬಾಯಲ್ಲಿ
ಅಂದರೆ
ರೈತ ಸಂಘದ ಮೈಸೂರು ಜಿಲ್ಲಾ
ಒಳ್ಳೆ ಮಾತು ಬಂದರೆ ಅದು ಸತ್ಯ ಆಗುತ್ತಂತೆ. ಮಾಲೀಕ್ ಸರ್ ಅವರು ಒಂದು ಮಾತು ಹೇಳಿದ್ರು, ಹತ್ತಾರು ಬೋರ್ವೆಲ್ ತೆಗೆದಾಗಲೂ ನೀರು ಬರಲಿಲ್ಲ,
ಕರ್ನಾಟಕ ರಾಜ್ಯ
ನಿಜ.
ಮೈಸೂರು ಜಿಲ್ಲೆ
ಶುಕುರ್ ಗುರುಗಳು ಬಂದು ಅಲ್ಲಿ ತೋರಿಸಿದ ಜಾಗದಲ್ಲಿ ನೀರು ಬಂತು ಅಂತಂದರೆ ಅವರ ಬಾಯಿ ಗುಣ ಹಸ್ತಗುಣ ಚೆನ್ನಾಗಿದೆ ಅಂತೇಳಿ. ಹಾಗೆ ಮಾಲೀಕ್ ಸರ್ ಹೇಳ್ತಾ ಇದ್ದಾರೆ ನೀವು MLA election ಇಲ್ಲಿ ಅಂತ.
ಡಾಕ್ಟರ್
ಏನು ಹಣೆಯಲ್ಲಿ ಯಾರ ಹಣೆಯಲ್ಲಿ ಏನು ಬರ್ದಿದೆಯೋ.
ಏನು ಬರ್ತದೋ ಗೊತ್ತಿಲ್ಲ ಸರ್.
ಅದೇ ಥರ ಇಲ್ಲಿ ನಮ್ಮನೆ ಹಿಂದೆ ಅಪ್ಸರಣ ಅಂತ ಇದ್ದಾರೆ, ಅವರು ಅಷ್ಟೇ ಹೆಚ್ಚು ಕಡಿಮೆ ಅವರು ಅವ್ರ ಮನೆ ಮುಂದೆ ಬೋರ್ ಹಾಕ್ಸಿದ್ರು ನೀರು ಸಿಕ್ಕಿತ್ತಿಲ್ಲ.
वो हम ಮೈಸೂರು ಸಮಿತಿ
ಯಾರೋ ಹೇಳಿದ್ರು ಅಂತ ಬಂದರು, ನನ್ಗೆ ಈ ಥರ ನೀರಿಲ್ಲ ಅಂತ.
ಹ್ಞೂ
ಸೀದಾ ಹೋದೆ ಇಲ್ಲಿ ಮನೆ ಹಿಂದೆ ಬೋರ್ ಹಾಕಿದ್ರು,
ಹ್ಞೂ
ಕರ್ನಾಟಕ ರಾಜ್ಯ
ನೀರು ಬಂದ್ಬಿಡ್ತು. ಆಮೇಲೆ ಅವ್ರ ಜಮೀನಲ್ಲಿ ನನಗೆ ಮರ್ತ್ಬಿಟ್ಟವ್ರು ಅವರು, ಮರ್ತ್ಬಿಟ್ಟು ಅವ್ರ ಜಮೀನಲ್ಲಿ ತಮಿಳ್ನಾಡೋರು ಕೇರಳದವರು ಎಲ್ಲ ಬೋರ್ ಪಾಯಿಂಟ್ ಬಂದು ಚೆಕ್ ಮಾಡಿರೋದು.
ಕರ್ನಾಟಕ ರಾಜ್ಯ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರು. ಕರ್ನಾಟಕ ರಾಜ್ಯ ಪ್ರಚಾರ ಸಮಿತಿ
ಬಟ್ ಅವ್ರು ಮಾಡಿಸಿದ್ರು 7 ಬೋರ್ ಫೇಲ್ ಆಗಿತ್ತು.
ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರು. ರಾಜ್ಯಾಧ್ಯಕ್ಷರು.
ಆವಾಗ ನಾನು ಹೋಗ್ಬಿಟ್ಟು, ಏನು ಸರ್ ಮಾಲೀಕ್ ಸರ್ ಇಷ್ಟೊಳ್ಳೆ ಭೂಮಿಲಿ ನೀರಿಲ್ಲ ಅಂತ, ಅದೇ ಊರಿಗೆ ನಾನು ಯಜಮಾನ ಆಗಿದ್ದೀನಿ. ಈಗಲಿಂದಲ್ಲ 15 ವರ್ಷದಿಂದ ಆ ಊರಿಗೆ ಅಲ್ಲಿ ಈಗ ಆಲ್ರೆಡಿ ನಾನು ಯಜಮಾನ ಆ ಊರಿಗೆ.
इसमें आयरन चलो गाड़ी का मैडम में।
ಹೇಳಿದ್ರು, ಮತ್ತೆ ಹೋದೆ, ಲಾರಿ ಕರೀರಿ ಅಂದೆ. ಎಷ್ಟು ನೀರು ಬೇಕು ಬರ್ತದೆ, ಬರೀ 2 ಬೋರ್ ಹಾಕಿಸ್ದೆ ಬೇಕಾದಷ್ಟು ನೀರು ಬಂದ್ಬಿಡ್ತು. ಅದೇ ಥರ ನಮ್ಮ ಆ ಬಟ್ಟೆ ಅಂಗಡಿ, ಕ್ಯಾ ನಾಮ ಬಟ್ಟೆ ಅಂಗಡಿ ಮಂಗಲ್ದೀಪ್ ಅವರು ಅಷ್ಟೇ, ಅವ್ರಿಗೆ ನೀರೇನಾದ್ರು ಜಮೀನಿಗೆ ಬೇಕು ಅಂದರೆ ಅವ್ರು ಯಾರಿಗೂ ಕರೆಯೋಕ್ಕಿಲ್ಲ. ಪಾಪ ಮಹಾನ್ ವ್ಯಕ್ತಿ ಆ ಮಂಗಲ್ದೀಪ್, ಪಾಪ ಅವ್ರ ಮಗ ಮಕ್ಕಳು ಮಹಾನ್ ವ್ಯಕ್ತಿ, ದೇವ್ರಿಗೆ ಅವ್ರಿಗೂ ಆರೋಗ್ಯ ಕೊಳ್ಳಿ, ಆಯುಸ್ಸು ಕೊಳ್ಳಿ. ಅವರು ಬೋರ್ ಅವರು ಅಷ್ಟೇ ಗುರುಗಳ ಮೊನ್ನೆ ಕರೆದ್ರು, ಬೋರ್ ಪಾಯಿಂಟ್ ಚೆಕ್ ಮಾಡಿ, ಇಲ್ಲಿ ಹಾಕಿ ಬೋರು ಫಸ್ಟ್ ಕ್ಲಾಸ್ ನೀರು ಬಂತು.
ಹ್ಞೂ ಹ್ಞೂ ಹ್ಞೂ
2 ಬೋರ್ ಹಾಕ್ಸಿದ್ರು, 2 ಬೋರಲ್ಲೂ ನೀರು. ಇದೇ ಥರ ಕುಶಾನಗರದಲ್ಲಿ ಇವ್ರು ಇರೋ ಜಾಗದಲ್ಲೇ ತಿರುಳಾಪುರದಲ್ಲಿ 11 ಬೋರ್ ಹಾಕ್ಸಿದ್ರು.
ತಿರುಮಲಾಪುರದಲ್ಲಿ ಸರ್. ಕೇಳಿದ್ದೀನಿ.
11 ಬೋರ್ ಹಾಕ್ಸಿದ್ರು. ಈಗ ನಾನು ಇಲ್ಲೇ ಬರಾಲ್ ಬಿಟ್ಟಿರೋದು ಏನು ಪ್ರಯೋಜನ ಇಲ್ಲ. ಅಲ್ಲಿ ವಿಚಾರಣೆ ಮಾಡೋಕ್ಕೆ ಅಲ್ಲಲ್ಲೇ ಸ್ಪಾಟ್ಗೆ ಕರ್ಕೊಂಡು ಹೋಗ್ತೀನಿ, ಅವ್ರ ಬಾಯಲ್ಲೇ ಕೇಳ್ಕೊಬೇಕು ನೀವು.
ಅವ್ರು ದೊಡ್ಡ ಗೋಡನ್ ಮಾಡಿದ್ರು ಸರ್, ಹಸುಗಳು ಸಾಕಕ್ಕೆ, ಕೋಳಿ ಸಾಕಕ್ಕೆ.
ಹಾಂ,
10 ಬೋರ್ ತೆಗೆದ್ರು ಅವ್ರು ನೀರು ಬಂದಿತ್ತಿಲ್ಲ.
11 ಬೋರ್ ತೆಗ್ದಿದ್ರು, 11 ಬೋರ್ ತೆಗ್ದಿದ್ರು.
11 ಬೋರ್ ತೆಗೆದಿದ್ರು.
ನಾನು ಹಿಂಗೆ ಏನೋ ಒಂದು ಕೆಲ್ಸಕ್ಕೆ ಹೋದೆ, ಈ ಥರ ಬರೀ ನಮಗೆ ಕುಡಿಯೋಕೆ ನೀರು ಸಿಕ್ಕಿದ್ರೆ ಸಾಕು ಅಂದ್ರು. ಲಾರಿ ಕರೀರಿ ಅಂದೆ, ಅಲ್ಲಿ ಹಾಕ್ರಿ ಅನ್ನೋದು. 3 ಇಂಚು ನೀರು ಅಲ್ಲಿ ಧಾರವಾಳಗೆ ಬಂದು ಅವ್ರು ಎತ್ತಿ ಕುಂಡಾಡ್ಬಿಟ್ರು ನನಗೆ. ಬಟ್ ಯಾರ ಹತ್ರನೂ ಒಂದು ನೀರು ನೋಡೋಕ್ಕೆ ಇಲ್ಲಿಂದ
ಹ್ಞೂ
ಇಲ್ಲ ಇಲ್ಲ, ಮುಟ್ಟೋದಿಲ್ಲ ಮುಟ್ಟೋದಿಲ್ಲ.
ಎಲ್ಲಿ ಹೋದ್ರೂ 1 ರೂಪಾಯಿ ನಾನು ಯಾರ ಹತ್ರನೂ ನಾನು ಮುಟ್ಟೋದಿಲ್ಲ. ಯಾಕೆ ಅದು ಕುಡಿಯೋ ನೀರದು. ನಾವು ಯಾವುದೋ ಕಾರಲ್ಲಿ ಹೊಂಟೋಗಿದ್ದೀನಿ ಅಂತ ದುಡ್ಡಿಸ್ಕೊಂಡು ಬರೋದು ಆ ಥರ ಇಲ್ಲ. ಇದೆಲ್ಲ ನಾನು ಸಾಹಸ ಮಾಡ್ತಾ ಇದ್ದೀನಿ ಅಂದರೆ ನಮ್ಮ ಮಾಲೀಕ್ ಸಾರನ್ನು ಕಾರಣ.
Thank you sir.
ಇವತ್ತು ಕೂತ್ಕೊಂಡು.
ಅದು ನಿಮ್ಮ ದೊಡ್ಡ ಗುಣ. ಯಾಕೆಂದರೆ ಎಲ್ಲ ನಾನೇ ಮಾಡಿದೆ, ಎಲ್ಲ ನನ್ನಿಂದನೇ ಅನ್ನೋ ಜನಗಳ ಮಧ್ಯದಲ್ಲಿ ಜನಗಳಿಗೋಸ್ಕರ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಶುಕುರ್ ಗುರುಗಳೇ, ದೇವರು ನಿಮ್ಗೆ ಇನ್ನಷ್ಟು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತೇಳಿ ನಾವಂತೂ ಕೇಳ್ಕೊಳ್ತೀವಿ ಗುರುಗಳೇ.
ಹಾಂ, ಹೌದು, ಮಾಡಿದ್ದೆ ನೆನ್ಕೋತಾರಲ್ಲ, ಅದು ದೊಡ್ಡ ಗುಣ. ಹೌದು ಹೌದು ಹೌದು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.